ಬಾರಿಗೆ ಬೆಳಗಾವಿಯಲ್ಲಿ ಬಿಗ್ಗೆಸ್ಟ್ ಫರ್ನಿಚರ್ ಎಕ್ಸಿಬಿಷನ್ ಸೇಲ್ ಮಾರ್ಚ್ ಹದಿನೈದರಿಂದ ಮಾರ್ಚ್ ಇಪ್ಪತ್ತೆಂಟರ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಗ್ರಾಹಕರಿಗಾಗಿ ಸಿದ್ಧವಾಗಿದೆ ಅದು ಎಪ್ಪತ್ತು ಪರ್ಸೆಂಟೇಜ್ ರಿಯಾಯಿತಿ ದರದಲ್ಲಿ ವಿವಿಧ ವಿನ್ಯಾಸದ ಕಾರ್ನರ್ ಸೋಫಾಗಳು ಆಮದು ಮಾಡಿದ ಸೋಫಾಗಳು ಮೂರು ಪ್ಲಸ್ ಒಂದು ಪ್ಲಸ್ ಒಂದು ಸೋಫಾ ಸೆಟ್ಗಳು ಡೈನಿಂಗ್ ಟೇಬಲ್ಗಳು ಟಿ ವಿ ಘಟಕಗಳು ವಾರ್ಡ್ರೋಬ್ಗಳು ಸೆಲೆಕ್ಷನ್ಗಳು ದಿವಾನ್ಗಳು ಇನ್ನೂ ಹಲವು ಈ ಪ್ರದರ್ಶನ ಮತ್ತು ಮಾರಾಟದಲ್ಲಿ ಗ್ರಾಹಕರಿಗಾಗಿ ವಿವಿಧ ವಿನ್ಯಾಸ ಮತ್ತು ಬೆಲೆಯ ಖಾತರಿ ವಸ್ತುಗಳನ್ನು ಇರಿಸಲಾಗಿದೆ

सोफे पे और बेडरूम सेट पे कॉम्बो ऑफर चल रहा है उसमें हाँ। कॉम्बो ऑफर में फाइव फाइव पीस का सेट आता है आपको इसमें वो भी, वो भी अच्छा ऑफर है और स्टार्टिंग हमारा ट्वेंटी ट्वेंटी फाइव हंड्रेड से स्टार्ट है कॉम्बो ऑफर होम डिली डिलीवरी होम डिलीवरी नहीं है हमारा इधर से हमारा लोकल गाड़ी रहता है उसमें से आप ले जा सकते हैं ई एम आई ऑप्शन है ये हमारी ऑप्शन है बजाज का फाइनेंस का ऑप्शन है वो भी फैसिलिटी आप ले सकते हैं और अनुण। समीर और आपका जो है गाना बिग बिगेस्ट फर्नीचर एग्जीबिशन बोल के हमारा एग्जीबिशन का नाम है फर्स्ट टाइम मिल में मैं भी हमने ओपन किया है और इधर हमारा रिस्पांस भी अच्छा आ रहा है कस्टमर का रिस्पांस भी अच्छा है तो सबसे कस्टमर का परचेसिंग भी अच्छा हो रहा है ये एग्जीबिशन खत्म हुआ उसके बाद में आपका शॉप से नहीं हमारा इधर लोकल ब्रांच भी है वो लाइफस्टाइल पर नीचे बोल के वहाँ से आपको कुछ भी ऐसा सर्विस जैसी कोई प्रॉब्लम हो तो वहाँ से भी आपको सर्विस मिलता है फिर एग्जीबिशन को इतना ही ऑफर है या नहीं ओनली हमारा 14 डेज के लिए ऑफर चल रहा है, तो रहा है। ये स्टार्टिंग हमारा 14 से 16000 से स्टार्ट है 15000 से अब अपर रेगा 40 40 45000 तक है ಬೆಳಗಾವಿಯ ಮಹಾವೀರ ಭವನ ಹಿಂದವಾಡಿಯಲ್ಲಿ ಉತ್ತಮ ಗುಣಮಟ್ಟದ ಸೋಫಾ ಸೆಟ್ ಬಿಗ್ಗೆಸ್ಟ್ ಫರ್ನಿಚರ್ ಎಕ್ಸಿಬಿಷನ್ ಸೇಲನ್ನು ಆಯೋಜಿಸಲಾಗಿದ್ದು ಪ್ರದರ್ಶನ ಮತ್ತು ಮಾರಾಟದ ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೂ

ಎಲ್ಲ ಕ್ವಾಲಿಟಿ ನಂಬರ್ ಒನ್ ಇದೆ ಲೈಕ್ ಸೋಫಾ ಮತ್ತೆ ಇದು ಬೆಡ್ರೂಮ್ ಸೆಟ್ ಇದೆ ಅದು ಭೀ ಚಲೋ ಇದೆ ಸೋಫಾ ವೆರೈಟಿ ಬಾರ್ ಚಲೋ ಇದೆ ಯಾಕಂದ್ರೆ ಇಲ್ಲ ಬೆಳಗಾವಿ ಬಂದಿಲ್ಲ ಇಂತ ಎಕ್ಸ್ಪಿರೇಷನ್ ಒಂದ್ ನಾವ್ ಒಂದ್ ಟೈಮ್ ನೋಡತ್ತೀವಿ ಫಸ್ಟ್ ಟೈಮ್ ನೋಡತ್ತೀವಿ ಇದು ನೋಡತ್ತೀವಿ ಚಲೋ ಇದೆ ಅಂತ ನಾವು ಪರ್ಚೇಸ್ ತಗೊಂಡಿವಿ ಈಗ ಅದೆಲ್ಲ ಅದು ಸೋಫಾ ಅಲ್ಲಿ ತಗೊಂಡಿವಿ ನಾವ್ ಇಲ್ಲಿ ಅಷ್ಟೇ ಅಂತ ಹತ್ರ ಊರಿದೆ ಅಲ್ಲಿಂದ ಬಂದಾರ ಇವ್ರು ಅವ್ರು ಕೊಡತ್ತೀವಿ ನಾವು ನಮ್ದು ಅ ಈ ಮಹಾವೀರ್ ಭವನದಲ್ಲಿ ಈ ಸೋಫಾ ಸೆಟ್ ಕಮ್ಮ ಕವರ್ಡ್ಸ್ ಬಗ್ಗೆ ಎಕ್ಸಿಬಿಷನ್ ಇಟ್ಟಿದ್ದು ಅಲ್ಲಿ ರೀಸನೇಬಲ್ ರೇಟ್ನಲ್ಲಿ ಸಾರ್ವಜನಿಕರಿಗೆ ಅವರು ವಿತರಣೆ ಮಾಡ್ತಾ ಇರೋದು ಕಂಡು ಬಂದ ಸೆವೆಂಟಿ ಪರ್ಸೆಂಟ್ ಆಫ್ ಅಂತ ರೋಡ್ ಹಾಕಿದ್ದಾರೆ ಆದರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಅಲ್ಲಿ ಒಂದು ಮಿತವ್ಯವಾದ ಬೆಲೆಯಲ್ಲಿ ಎಲ್ಲರಿಗೂ ಈ ಒಂದು ಸೋಫಾ ಸೆಟ್ ಮತ್ತು ಕಬರ್ಡ್ಸ್ಗಳನ್ನು ಮಾರೋ ಮಾರೋ ಒಂದು ಅಟ್ರಾಕ್ಟಿವ್ ಗಲೆಯಲ್ಲಿ ಮಾರ್ತಾ ಇದ್ದಾರೆ ನಮ್ದು ವೆಂಕಟೇಶ್ ಮಹಾಜನ್ ಹಾಂ ಇಲ್ಲಿ ಇಲ್ಲಿ ಹಾಂ ಮಾರಿ ಡೈರ್ಡ್ರೈಡ್ ಜೀ ಕಲ್ಚರ್ ಬೆಳಗಾವಿ ನಗರದ ಜನತೆ ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕು ವರದಿ ರತ್ನಾಕರ ಗೌಂಡಿ ಬೆಳಕಾವಿಯೇ